ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಸ್ವಾಗತ. ನಾಳೆ ಸ್ನೇಹಿತರೆ, ನಾಳೆ ಜೂನ್ ಮೂರನೇ ತಾರೀಕು ಸ್ನೇಹಿತರೆ, ಈ ಹತ್ತು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಐವತ್ತು ಸಾವಿರ ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಯಾವ ಜಿಲ್ಲೆಗೆ ಹಣ ಜಮಾ ಆಗುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಯಾವ ಐವತ್ತು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ, ನಿಮಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ಹಣ ಜಮಾ ಸ್ನೇಹಿತರೆ? ನಿಮಗೆ ತುಂಬ ತುಂಬ ಜನರಿಗೆ ಇವಾಗ ಕ್ವಶನ್ ಆಗಿರ್ಬೋದು, ಯಾಕೆ ಐವತ್ತು ಸಾವಿರ ರೂಪಾಯಿ ಹಣ ಕೊಡ್ತಾರೆ, ಕೇವಲ ಎರಡು ಸಾವಿರ ರೂಪಾಯಿ ಹಣ ಕೊಡ್ತಾಯಿದ್ರು, ಹಾಗಾಗಿ ಯಾಕೆ ಐ ಸ ಐವತ್ತು ಸಾವಿರ ರೂಪಾಯಿ ಹಣ ಯಾಕೆ ಕೊಡ್ತಾರೆ ಅಂತ ತುಂಬ ಅಂದರೆ ತುಂಬ ಜನರಿಗೆ ಕ್ವಶನ್ ಬಂದಿರುವಂಥದ್ದು ನನಗೆ ಗೊತ್ತುಂಟು ಸ್ನೇಹಿತರೆ. ನಿಮಗೆ ಆಶ್ಚರ್ಯ ಆಗಿರುವಂಥದ್ದು, ನಿಮಗೆ ಒಂದು ಯಾಕಪ್ಪ ಅಂತಂದರೆ ಒಂದು ಯಾಕೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಸುಮ್ಮ ಸುಮ್ಮನೆ ಯಾಕೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಸ್ನೇಹಿತರೆ ಅಂತ ನೀವು ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇರ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಐವತ್ತು ಸಾವಿರ ರೂಪಾಯಿ ಮೊದಲಿಗೆ ಯಾಕೆ ಕೊಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮ ಅದಾದಮೇಲೆ ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ ಯಾವ್ಯಾವ ಜಿಲ್ಲೆಗೆ ಹಣ ಬರುತ್ತೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಐವತ್ತು ಸಾವಿರ ರೂಪಾಯಿ ಯಾಕೆ ಕೊಡ್ತಾರೆ ಸ್ನೇಹಿತರೆ? ಇದಕ್ಕೆ ನಾವೀಗ ಫಸ್ಟ್ ಉತ್ತರ ಹುಡ್ಕೋಣ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಉತ್ತರ ಬಂದ್ಬಿಟ್ಟು ಇದಕ್ಕೆ ಐವತ್ತು ಸಾವಿರ ರೂಪಾಯಿ ನಿಮಗೆ ಹೇಗೆ ಕೊಡ್ತಾರೆ ಅಂತಂದರೆ, ಟೋಟಲ್ ಆಗಿ ಎಲ್ಲ ಎಲ್ಲ ಕಂತು ಅಂತಂದರೆ ಎಲ್ಲ ಕಂತುಗಳ ಹಣವನ್ನು ಸೇರಿದರೆ ಟೋಟಲ್ ಆಗಿ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ಆ ಎಲ್ಲ ಕಂತುಗಳ ಹಣವನ್ನು ಅದರೊಟ್ಟಿಗೆ ನಿಮಗೆ ಹತ್ತುವರೆ ಸಾವಿರ ರೂಪಾಯಿ ಸರ್ಕಾರದವರು ಕೊಡ್ತಾ ಇರುವಂಥದ್ದು, ಅದನ್ನೆಲ್ಲ ಸೇರಿಸಿದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಹತ್ತತ್ರ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಿಮಗೆ ಆ ಸರ್ಕಾರದವರು ಹತ್ತುವರೆ ಸಾವಿರ ರೂಪಾಯಿ ಕೊಡ್ತಾರೆ. ನಾನು ನಿಮಗೆ ನಿನ್ನೆ ಒಂದು ವಿಡಿಯೋ ಮಾಡಿದೆ, ಯಾರೆಲ್ಲ ನೋಡಿಲ್ಲ ನೋಡ್ಕೊಳ್ಳಿ, ಐ ಕಾರ್ಡಲ್ಲಿ ಹಾಕ್ತೀನಿ ಬೇಕಾದರೆ. ನಿಮಗೆ ಹತ್ತುವರೆ ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಆ ಹತ್ತುವರೆ ಸಾವಿರ ರೂಪಾಯಿ ಮತ್ತೆ ನಿಮಗೆ ಇದರಲ್ಲಿ ಮತ್ತೆ ನಿಮಗೆ ಸರ್ಕಾರದವರು ತಿಂಗಳ ತಿಂಗಳ ಏನು ಎರಡು ಎರಡು ಎರಡೂವರೆ ಸಾವಿರ ರೂಪಾಯಿ ಕೊಡ್ತಾರೆ, ಅದನ್ನು ಸೇರಿಸಿದ್ರೆ ನಿಮಗೆ ಟೋಟಲ್ ಆಗಿ ಒಂದು ಏನೊಂದು ಐವತ್ತು ಸಾವಿರ ರೂಪಾಯಿ ಆಗುವಂಥದ್ದು ಸ್ನೇಹಿತರೆ. ಅದನ್ನು ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಐವತ್ತು ಸಾವಿರ ರೂಪಾಯಿ ಅನ್ನುವಂಥದ್ದು ನಿಮಗೆ ಖಂಡಿತವಾಗಿಯೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ನಿಮಗೆ ಹತ್ತುವರೆ ಸಾವಿರ ರೂಪಾಯಿ ಕೊಡ್ತಾ ಇರುವಂಥದ್ದು, ಮತ್ತು ನಿಮಗೆ ಸರ್ಕಾರದವರು ಟೋಟಲ್ ಆಗಿ ಇವಾಗ ಹೊಸ ಯೋಜನೆ ತಂದಿರುವಂಥದ್ದು, ಟೋಟಲ್ ಆಗಿ ಐವತ್ತು ಸಾವಿರ ರೂಪಾಯಿ ಹಣ ಎಲ್ರಿಗೂ ಸಿಗ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಏನು ತಿಳ್ಕೊಂಡಿದ್ದಾರಪ್ಪ ಅಂತಂದರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಬರೋದಿಲ್ಲ. ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಬ್ರೋ ನಮಗೆ ಹಾಗಾದರೆ ಹಣ ಬರೋದಿಲ್ವಾ, ನಮಗೆ ಹಣ ಇವಾಗ ಏನು ನಿಲ್ಲಿಸಿದ್ದಾರಾ ಅಥವಾ ಹಣ ಇವಾಗ ಹಾಕ್ತಾ ಇದ್ದಾರಾ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಹೌದು ಸ್ನೇಹಿತರೆ, ಏನಪ್ಪ ಅಂತಂದರೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುತ್ತೆ, ಬರೋದಿಲ್ಲ ಅಂತ ಸ್ನೇಹಿತರೆ ಯಾರು ಕೂಡ ಹೇಳೋದಿಲ್ಲ. ಯಾಕಪ್ಪ ಅಂತಂದರೆ ನಿಮಗೆ ಇದು ಸಾರ್ವಜನಿಕರ ಒಂದು ಏನು ಇವಾಗ ನಿಮಗೆ ಸ್ಕೀಮ್ ಆಗಿರುವಂಥದ್ದು. ಹಾಗಾಗಿ ನಿಮಗೆ ಸಾರ್ವಜನಿಕರ ಸ್ಕೀಮ್ ಆಗಿರೋದ್ರಿಂದ ಯಾವಾಗಲೂ ನಿಮಗೆ ಹಣ ನಿಲ್ಲೋದಿಲ್ಲ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಯಾವಾಗಲೂ ಹಣ ಬರುತ್ತೆ ಸ್ನೇಹಿತರೆ. ಯಾವಾಗಲೂ ಅಂತಂದರೆ ಪ್ರತಿ ತಿಂಗಳು ಎರಡು ಎರಡು ಸಾವಿರ ರೂಪಾಯಿ ಖಂಡಿತವಾಗಿಯೂ ಎಲ್ರಿಗೂ ಬರುತ್ತೆ ಸ್ನೇಹಿತರೆ. ಮತ್ತು ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತಂದರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, Karnataka ದ ಎಲ್ಲ ಜಿಲ್ಲೆಗಳಿಗೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಒಂದು ಲೈಕ್ನ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.